ಹ್ಞೂ ಭೀಮಣ್ಣ, ಹ್ಞೂ ಓಯ್ ಭೀಮಣ್ಣ, ಭೀಮಣ್ಣ.
ಸುರಣ್ಣ, ಇಲ್ಲೇ ಇದ್ಯಾ? ಹ್ಞೂ, ಏನು ಸ ಹ್ಞೂ ಏನು ಸಮಾಚಾರ? ಯಾಕೆ ಇಲ್ಲಿ, ಏನು ಕತೆ?
ಏ ಹೊಲ್ದಾಗೆ ಒಂಚೂರು ಕಳೆ ತೆಗೆಯೋದಿತ್ತು. ಹ್ಞೂ ಹಂಗೆ ಎಣ್ಣಾಳಿಗೆ ಹೇಳೋಗೋಣ ಅಂತ ಬಂದೆ. ಹ್ಞೂ ರಾಗಿ ಹೊಲ್ದಾಗೆ ಜಬ್ಬಲ್ ಗಟ್ಟೆ ತಂಗೆ ಹ್ಞೂ ಬಂದು ಒಂದು ಸ್ವಲ್ಪ ಕಳೆ ತಕ್ಕೊ ತಕ್ಕೊಡೋ ತಕ್ಕೊಡ್ಬೇಕು. ಹ್ಞೂ ಅದಕ್ಕೆ ಇವ್ರಿಗೆ ಹೇಳಿ ಬಂದೆ, ಸಾಕಮ್ಮಗೆ ಹೇಳಿ ಬಂದೆ, ಯಾರನ್ನ ಇದ್ರೆ ಕರ್ಕೊಬರಮ್ಮ, ಒಂದು ನಾಲ್ಕೈದು ಜನ ಆದರೆ ಆಗ್ತತೆ. ಹ್ಞೂ ಬತ್ತೀನಣ್ಣ ಅಂದ ಅಂತ. ಹ್ಞೂ.
ಹ್ಞೂ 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 ಆಯ್ತು ಹೇಳ್ತೆ ಗುಸ್ಕ. ಹ್ಞೂ, ನಾನು ಮೊನ್ನೆ ನಾ ಇತ್ತು, ಏ, ನಾನು ಒಂಚೂರು ಅರ್ಥ ಹೊಡೆದೆ. ಹ್ಞೂ, ಹೋತು ಒಂದು ಸ್ವಲ್ಪ ಎಲ್ಲ ಯಾವುದೋ ಒಂಚೂರು ಕಳೆನಾಶಕ ಇತ್ತು, ಅದು ಇದು ಹೊಡೆದಿದ್ದೆ ನನಗೆ. ಹ್ಞೂ, ಈ ಈರುಳ್ಳಿಗೆ ಒಂದು ಸ್ವಲ್ಪ ಈರುಳ್ಳಿಗೂ ಒಂದು ಸ್ವಲ್ಪ ಕಳೆನಾಶಕ ತಂದು ಹೊಡೆದಿದ್ದೀನಿ, ಎಲ್ಲ ಕಮ್ಮಿ ಆಗೈತೆ. ಹ್ಞೂ, ಈರುಳ್ಳಿ ಇನ್ನೊಂದು ಹದಿನ ಹದಿನೈದು ಇಪ್ಪತ್ತು ದಿವಸ ಸುರಣ ಹ್ಞೂ ಬರ್ತತೆ. ಹ್ಞೂ, ಬಿಡಿಸ್ಬೇಕು ಅವನ್ನೆಲ್ಲ, ಕೆಲಸಗಳು ಜಾಸ್ತಿ.
ಹ್ಞೂ ಅದೇ ಭೀಮಣ್ಣ, ಅದೇ ಎಮ್ಮಿಗೆ ಹೋಗೋಣ ಅಂತ ಅಂದೆ. ಹ್ಮ್, ಅವತ್ತು ಸಾಯಂಕಾಲ ಪುರ್ಸೊತೆ ಸಿಗಲಿಲ್ಲಪ್ಪ. ಮತ್ತೀಗ ಯಾವಾಗ ಹೋಗೋಣ? ಎಮ್ಮೆ ನೋಡ್ಕೊಬಂದ್ವಿ, ಹಂಗೆ ಬಂದ್ವಿ. ಹಾಂ, ಹೋಗು ಹೋಗಿ ಯಾವ್ದಾರ ಒಂದು ಹಾಕ ಬರೋಣ ಭೀಮಣ್ಣ. ಹಾಂ, ಹ್ಞೂ ಹೋಗಿ ಹೋಗಿ ಬರೋಣ ಒಂದು ಸಲ. ಹಾಂ.
ಏ ಹ್ಞೂ ಹ್ಞೂ ಸುರಣ, ನೋಡಿ ಮರ್ತೇ ಬಿಟ್ಟಿದ್ದೀನಿ. ಏ ಮೊನ್ನೆ ಸಾಯಂಕಾಲ ಹಾಲು ಕರೆ ಟೈಮ್ಗೆ ಹೋಗ್ಬೇಕಿತ್ತು. ಅಯ್ಯೋ, ಇದು ಯಾವ ಕೆಲಸಗಳು ಬಿಡುವೆ ಆಗಲೇ ನೋಡಿ ಸಾಯಂಕಾಲ ಹೋಗೋಕ್ಕೆ. ಏ ನೀನು ಜ್ಞಾಪಿಸ್ಬೇಕು ತಾನೆ, ಹೋಗಿ ಬರ್ಬೋದಿತ್ತು ಒಂಚೂರು ಬಿಡು ಮಾಡ್ಕೊಂಡು, ನೀನು ಸುಮ್ಕದೆ.
ಏ ಇಲ್ಲ, ನನಗೆ ಗ್ಯಾಪ್ನ ಇತ್ತು. ಏ ಹಂಗೋ ನಿಂಗೆ ಹೇಳೋಣ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಏ ನೀನು ಯಾವ ಕೆಲ್ಸನಾಗಿದ್ಯೋ ಏನೋ, ಸುಮ್ಮನೆ ಯಾಕೆ ನಿನಗೆ ಕೆಲಸ ಕೇಡು, ಹ್ಞೂ ಬಿಡತ್ತ ಇನ್ನೊಂದು ದಿವಸ ಹೋಗೋಣ ಅನ್ಕೊಂಡು ಸುಮ್ಮನೆ ಅದೇ. ಹಾಂ, ಹ್ಞೂ ನೋಡ ನೋಡು, ಹೋಗಿ ಒಂದು ಯಾವುದೋ ಒಂದು ಚೆನ್ನಾಗಿರೋದು ಒಂದು ಹಾಕ ಬರೋಣ. ಹಾಂ.
ಹ್ಞೂ ಹ್ಞೂ ಹೋಗೋಣ ಹೇಳು ಸುರಣ್ಣ. ಹ್ಞೂ, ರೇಟ್ ಏನಪ್ಪ ಬಲ್ ದುಬಾರಿ ದುಬಾರಿ ಹೇಳ್ತಾ ಇದ್ದಾನಪ್ಪ ಅವನೇನು. ಏನು ಮಾತೆತ್ತಿದ್ರೆ ಲಕ್ಷ ಲಕ್ಷ ಅಂತಾನೆ. ಏ, ಬರೀ ಲಕ್ಷ ಹತ್ತು, ಲಕ್ಷ ಇಪ್ಪತ್ತು, ಹ್ಮ್, ತೊಂಬತ್ತೈದು ಇವೇ ಆಗ್ಯಾವಪ್ಪ ರೇಟು. ಏನು ಮಾಡೋದು ಮತ್ತೀಗ? ಹಾಂ, ದುಬಾರಿ ರೇಟ್ ಹೇಳ್ತಾನಲ್ಲ. ಎಮ್ಮೆ ಎಮ್ಮೆ ಎಮ್ಮೆಗಳೇನೋ ಚೆನ್ನಾಗಿದ್ದಾವೆ, ರೇಟ್ ಮಾತ್ರ ಜಾಸ್ತಿ ಹೇಳ್ತಾನೆ ಸುರಣ. ಹಾಂ.
ಏ ಹ್ಞೂ ಭೀಮಣ್ಣ, ಏನು ಮಾಡೋಕ್ಕಾಗಲ್ಲ. ಈ ಒಳ್ಳೆ ಎಮ್ಮೆಗಳು ಇಕ್ಬೇಕು ಅಂದರೆ ಒಂದು ಐದು ಹತ್ತು ಸಾವಿರ ಜಾಸ್ತಿ ಆದ್ರೂ ಏನು ಮಾಡೋಕ್ಕಾಗಲ್ಲ, ಇಕ್ಬೇಕು. ಹ್ಞೂ ಈಗ ಅಂಥವು ಇಂಥವು ತಂದು ಕಟ್ಕೊಂಬದ್ಕಿನ್ನ ಒಂದು ಹತ್ತು ಸಾವಿರ ದುಬಾರಿ ಆದ್ರೂ ಚೆನ್ನಾಗಿರೋ ಕಟ್ಕೊಂಡ್ರೆ ಒಂಥರ ನೆಮ್ಮದಿ ಭೀಮಣ್ಣ.
ಏ, ಹ್ಞೂ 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 ಹೇಳು, ಕರೆಕ್ಟ್ ಹೇಳು. ಹ್ಞೂ, ಈಗ ಕಮ್ಮಿ ದುಡ್ಡು ನಾವು ಸಿಗ್ತವೆ, ತೀರ್ಗಾ ಇಲ್ಲಿ ಬರೋದು ಸುಮ್ಮನೆ ಹಾಲು ಕರಿದಂಗೆ ಅದು ಒಂದು ತೊಟ್ನಾಗ ಹಾಲು ಬರೋದು ಬರ್ದಿಲ್ದಂಗೆ ಇರೋದು, ಏ ಅವೆಲ್ಲ ಸುಮ್ಮನೆ ಸಮಸ್ಯೆ. ಯಾಕೆ ಸುಮ್ಮನೆ ಒಂದು ಹತ್ತು ಸಾವಿರ ಹತ್ತು ಹದಿನೈದು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ. ಹ್ಞೂ, ತಂದಮೇಲೆ ಯಾವುದೇ ಯಾವುದೇ ಥರ ತೊಂದರೆ ಇರಬಾರ್ದು. ಹ್ಞೂ, ಆರಾಮಾಗಿ ಇರಬೇಕು. ಒಳ್ಳೆ ಎಮ್ಮೆಗಳೇನೋ ಒಳ್ಳೆ ಎಮ್ಮೆಗಳು ಹೇಳು. ಹ್ಞೂ, ಹೋಗಿ ನೋಡ್ಕೊಬರೋಣ. ಹಾಂ.
ರೇಟ್ ಒಂಚೂರು ಕಮ್ಮಿ ಮಾಡಿಸ್ಬೇಕಲ್ಲ. ಹಾಂ, ಯಾರು ಹಿಡ್ಕೊಂಡ್ರೆ ಕೆಲಸ ಆಗ್ತತೆ? ಈಗ ನಾವು ಡೈರೆಕ್ಟ್ ಹೋಗೋದ್ಕಿಂತ ಯಾರನ್ನೋ ಸ್ವಲ್ಪ ಗುರುತು ಪರಿಚಯ, ಆ ವೈಗೆ ಗುರುತು ಪರಿಚಯ ಇರೋರನ್ನ ಕರ್ಕೊಂಡು ಹೋದರೆ ಒಂದು ಸ್ವಲ್ಪ ರೇಟ್ನಾಗೆ ಏನೋ ಒಂದು ಒಂದು ಹತ್ತು ಇಪ್ಪತ್ತು ಸಾವಿರ, ಒಂದು ಹತ್ತು ಹದಿನೈದು ಸಾವಿರ ಏನೋ ಕಮ್ಮಿ ಮಾಡಿಸ್ಬೋದು ಹಂಗೆ. ಹಾಂ.
ಯಾವ ಗೊತ್ತಿರೋರು ಇನ್ನು ಯಾರು ಇರ್ತಾರೆ ಭೀಮಣ್ಣ? ಹಾಂ, ಹ್ಞೂ, ಅವರೆಲ್ಲ ವ್ಯಾಪಾರಸ್ಥರುಗಳು. ಇಲ್ಲಿ ನಮ್ಮೂರಾಗೆ ಅವರೆಲ್ಲ ಇನ್ನು ಯಾರು ಕಾಂಟ್ಯಾಕ್ಟ್ ಇರ್ತತೆ ಹೇಳು? ಯಾರು ಇರೋಕ್ಕಿಲ್ಲಪ್ಪ.
ಹ್ಞೂ, ಏನು ಮಾಡೋದು? ಯಾರಾದ್ರೂ ಇರ್ತಾರೆ ಸೂರಣ್ಣ. ಹಾಂ, ಇವನು ನಮ್ಮನೆ ಇದ್ದಾನಲ್ಲ ದಳ್ಳಾಳಿ, ಒಂದ್ಸಲ ಕೇಳೋಣ ಅವ್ನಿಗೆ ಏನನ್ನ ಪರಿಚಯ ಐತಾ, ಹಿಂಗೆ ಏನು ಕತೆ ಅಂತ. ಏನೋ ಪರಿಚಯ ಇದ್ದರೆ ಒಂಚೂರು ಕಮ್ಮಿ ಮಾಡಿ ಕೊಡಿಸೋ ಅಂತ ಕೇಳೋಣ ಅವ್ನ ಮಾತಾ. ಹಾಂ, ನೋಡೋಣ ನೀರು ಕೇಳೋಣ ಅವನ್ನ.
ಅವನ್ನೇ? ಏ ಸುಮ್ಮನೆ ಭೀಮಣ್ಣ, ಹುಟ್ಟು ಅಲ್ಲಲ್ ಟೋಪಿ ನನ್ನ ಮಗತ್ತ. ಹ್ಞೂ, ನೀನು ಹೋಗಿ ಹೋಗಿ ತಿರ್ಗಾ ಅವ್ನು ಅವ್ನ ಸಿಂದಕ್ಕೆ ಹೋಗ್ತೀಯ ಅತ್ತ. ಹ್ಞೂ, ತಿರ್ಗಾ ಟೋಪಿ ಹಾಕಿರೆ ಏನು ಮಾಡ್ತಿ ಹೇಳು? ಅಂಥವಿಂಥವು ಕೊಡಿಸಿ ಒಳಂದೊಳಗೆ ಮಾತಾಡ್ಕೊಂಡು.
ಹ್ಞೂ, ಕರೆಕ್ಟ್. ಏ ಇಲ್ಲ, ಆ ಥರ ಏನು ಮಾಡಲ್ಲ ಸೂರಣ್ಣ. ಹ್ಞೂ, ಇವಾಗ ಬದಲಾಗ್ಯಾನೆ ಮನುಷ್ಯ. ಹ್ಞೂ, ಮುಂಚೆ ಇದ್ದಂಗಿಲ್ಲ. ಮುಂಚೆ ದಳ್ಳಾಳಿ ಆಗಿದ್ದರೆ ಇಷ್ಟೊಳಗೆ ಅಳ್ಳು ಅಳ್ಳು ಕೆಡಬಿಡೋಣ ನಮ್ಮನ್ನು, ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಇಲ್ಲ, ಒಂಚೂರು ಬದಲಾಗ್ಯವನೇ ಮನುಷ್ಯ. ಹ್ಞೂ, ಆ ಥರ ಏನಿಲ್ಲ. ಹ್ಞೂ, ನೋಡೋಣ ಒಂದು ಸಲ ಫೋನ್ ನೀನು ಮಾಡೋ ಅಂದರೆ ಮಾಡ್ತೀನಪ್ಪ ಒಂದು ಸಲ. ಹಾಂ, ಯಾಕಂದರೆ ನಮಗೆ ಒಂದು ಹತ್ತು ಸಾವಿರ ಕಮ್ಮಿ ಆಗಿದ್ದೆಲ್ಲ ಒಳ್ಳೇದಲ್ಲೇ. ಹಾಂ, ನೋಡೋಣ ಹಿಂಗೆ ಏನು ಮಾಡೋಣ ಹೇಳು. ಹ್ಞೂ, ಮಾಡು ಅಂದರೆ ಒಂದು ಸಲ ಮಾಡು, ಮಾಡಿ ಕೇಳ್ತೀನಿ. ಏನೋ ಪರಿಚಯ ಇದ್ದರೆ ಇಟ್ಟು ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನೇನೋ ನೋಡೋಣ.
ಹ್ಞೂ ಹ್ಞೂ ಮಾಡಪ್ಪ ಅತ್ತ. ಹ್ಞೂ, ನೀ ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀಯ? ಹ್ಞೂ, ಹೋಗ್ಲಿ ಮಾಡು ನೋಡೋಣ. ಹ್ಞೂ, ಏನೋ ನಾ ನಮ್ಮ ಅದೃಷ್ಟ ಏನೋ ಏನೋ ಅವನ ಕಡೆಯಿಂದ ಪರಿಚಯ ಆಗಿ ಅವ ಒಂದು ಹತ್ತು ಹದಿನೈದು ಸಾವಿರ ಏನಾರ ಕಮ್ಮಿ ಮಾಡಿಸ್ತಾನ, ಅದೇನು ಕತೆ. ಹ್ಞೂ, ನೋಡು, ಮಾಡು ಭೀಮಣ್ಣ, ಮಾಡು ಮಾಡು ಒಂದ್ಸಲ.
ಹಲೋ, ಹ್ಞೂ, ಹಲೋ ದಲ್ಲಾಳಿ. ಹ್ಞೂ, ಹೆಂಗಿದ್ಯಪ್ಪ, ಚೆನ್ನಾಗಿದ್ಯಾ? ಹಾಂ, ಹ್ಞೂ, ನಾವು ಚೆನ್ನಾಗಿದ್ದೀವಿ. ಏ ನಿಂತ ಏನೋ ಮಾತಾಡಬೇಕಿತ್ತು.
ಹ್ಞೂ ಭೀಮಣ್ಣ, ಹ್ಞೂ ಹ್ಞೂ ಹೇಳು ಹೇಳು, ಇಲ್ಲೇ ಮಂತಾಗೆ ಇದ್ದೀನಿ ಹೇಳು. ಹ್ಞೂ ಹ್ಞೂ, ಏನಣ್ಣ ಸಮಾಚಾರ? ಹಾಂ.
ಹ್ಞೂ, ಏ ಅದೇ ಕಣೋ, ಆ, ಇಲ್ಲಿ ಆ, ಇದು ಆ, ತಿಮ್ಮೇನಹಳ್ಳಿಗೆ ಆ, ಎಮ್ಮೆಗಳೆಲ್ಲ ವ್ಯಾಪಾರ ಮಾಡ್ತಾನಲ್ಲ ಹೊರ್ಗಡೆಯಿಂದ ತಗೊಬಂದು, ಯಾವುದು ಒಪ್ಪಣ್ಣ ಅಂತ ವಯ್ಯಮ್ಮನ ಹೆಸ್ರು. ಹ್ಞೂ, ಎಮ್ಮೆ ವ್ಯಾಪಾರ ಮಾಡೋಣ. ಹ್ಞೂ, ಆ ವೈ ಏನಾನ ನಿನಗೆ ಆ, ಒಂಚೂರು ಪರಿಚಯ ಇದ್ದಾನೆ? ಹಾಂ.
ಹ್ಞೂ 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 ಭೀಮಣ್ಣ, ಹ್ಞೂ ಗೊತ್ತೇಳು ಗೊತ್ತೇಳು. ಹ್ಞೂ ಅವಾಗ ನನಗೆ ಪರಿಚಯ ಹೇಳು, ಚೆನ್ನಾಗಿ ಪರಿಚಯ. ಹ್ಞೂ ಹ್ಞೂ ಯಾಕಣ್ಣ, ಹ್ಞೂ ಏನು ಬೇಕಿತ್ತು, ಏನು ಏನು ಸಮಾಚಾರ? ಹಾಂ.
ಏ ಏನು ಇಲ್ಲ ಕಣಪ್ಪ, ಏ ಅದೇ ನಮ್ಮ ಸೂರಣ್ಣಗೆ ಒಂದು ಎಮ್ಮೆ ಕೊಡಬೇಕಿತ್ತು. ಹ್ಞೂ ಏ ಮೊನ್ನೆ ಹೋಗಿ ನೋಡ್ಕೊ ಬಂದ್ವಿ. ಒಂದು ಸ್ವಲ್ಪ ತುಂಬು ಎಲ್ಲ ಈದಿರವು ಎಲ್ಲ ಇದ್ದಾವೆ. ಏ ರೇಟು ಬಲ್ ದುಬಾರಿ ಹೇಳ್ತಾನೆ ಅವನು ಆ ವಯ್ಯ. ಆ ಎಲ್ಲ ಲಕ್ಷ ಲಕ್ಷ ಹತ್ತು ಇಪ್ಪತ್ತು ಹಿಂಗೆ ಹೇಳ್ತಾನೆ. ಏನಾನ ಮಾತಾಡಿ ಸ್ವಲ್ಪ ಹೆಚ್ಚು ಕಮ್ಮಿಗೆ ಏನಾನ ಕೊಡಿಸ್ತಿ, ಏನಾನ ಇಟ ಒಟ ಕಮ್ಮಿ ಮಾಡಿಸಿ. ಹಾಂ ಒಂದ್ರ ಒಳಗೆ ಏನಾನ ಹೆಚ್ಚು ಕಮ್ಮಿ ಮುಕ್ ಮಾಡಿಸಿ ನೀವು ಪರಿಚಯ ಇದ್ರಲ್ಲ ಹೆಂಗಿದ್ರು ಕೊಡಿಸ್ತೀಯ?
ಹ್ಞೂ ಹ್ಞೂ ಭೀಮಣ್ಣ, ಹ್ಞೂ ಏ ಕೊಡಿಸ್ತೀನಿ ಬರ್ರಿ, ತಲೆ ಕೆಡಿಸ್ಕೋಬೇಡ. ಹ್ಞೂ ಹ್ಞೂ ಸೂರಣ್ಣ ನೀನು ಬರ್ರಿ ನಾಳೆಗೆ ಹೋಗೋಣ. ಹ್ಞೂ ಏ ರೇಟು ಹೆಚ್ಚು ಕಮ್ಮಿ ಮಾಡಿಕೊಡಿಸ್ತೀನಿ ಹೇಳು. ಹ್ಞೂ ಅವಾಗ ನನಗೆ ಚೆನ್ನಾಗಿ ಪರಿಚಯ. ಹ್ಞೂ ಒಳ್ಳೆ ಎಮ್ಮೆ ನೋಡಿ ಹ್ಞೂ ರೇಟ್ ಹೆಚ್ಚು ಕಮ್ಮಿ ಮಾಡಿ ಎಲ್ಲ ಹರಿಸ್ಕೊಡ್ತೀನಿ, ಬರ್ರಿ ಬರ್ರಿ ಮತ್ತೀಗ. ಹ್ಞೂ ಏ ನಾಳೆಗೆ ಬರ್ರಿ, ನಾಳೆಗೆ ನಾಳೆಗೆ ಬ ಹೋದರೆ ಒಂದು ಸ್ವಲ್ಪ ಅಡ್ವಾನ್ಸ್ ಗಿಡ್ವಾನ್ಸ್ ಕೊಟ್ಟು ಅದೇನೋ ಮಾತುಕತೆ ಆಡಿ ಒಂದು ಎಮ್ಮೆ ನೋಡಿ ಮಾತಾಡ್ಕೊ ಬರೋಣ. ಹ್ಞೂ ಏನ ಕೊಡಿಸ್ತೀನಿ ಬರ್ರಿ ಬರ್ರಿ. ಹ್ಞೂ ಚೆನ್ನಾಗಿರೋದು ಕೊಡಿಸ್ತೀನಿ.
ಏ ಹ್ಞೂ ಹ್ಞೂ ಸರಿ ಕಣಪ್ಪ ಆಯಿತು. ಹ್ಞೂ ನಾಳೆಗೆ ನಾವು ಸಾಯಂಕಾಲ ಬರ್ತೀವಿ, ನೀನು ಹಂಗೆ ಬಂದ್ಬಿಡು. ಹಾಂ ಹ್ಞೂ ಸ್ವಲ್ಪ ಮಾತಾಡಿ ಹೆಚ್ಚು ಕಮ್ಮಿ ಮಾತಾಡಿ ಕೊಡ್ಸಿಮಂತೆ ಒಂದು ನೋಡ್ಕೊಂಡು. ಹ್ಞೂ ಹ್ಞೂ ನೀನಾದರೆ ಸರಿ, ಹೆಂಗೋ ನೀವು ಪರಿಚಯ ಐತೆ ಅಂತಲ್ಲ. ಹ್ಞೂ ಆಯ್ತು ಆಯಿತು ಬಾ. ಹ್ಞೂ ಸರಿ, ನಾಳೆಗೆ ಬಂದ್ಬಿಡು ಸಾಯಂಕಾಲಕ್ಕೆ, ನಾನು ಅಲ್ಲಿ ನಾವು ಅಲ್ಲಿಗೆ ಬಂದ್ಬಿಡ್ತೀವಿ. ಹ್ಞೂ ಒಂದು ಐದುವರೆ ಹಂಗೆ. ಸೊ ಹ್ಞೂ ಸರಿ ಸರಿ. ಹ್ಞೂ ಸುರಣೆ ಅವನಿಗೆ ಕೊಂಚ ಪರಿಚಯ ಅಂತೆ. ಹ್ಞೂ ಹೆಚ್ಚು ಕಮ್ಮಿ ಮಾತಾಡಿ ಕಮ್ಮಿ ಮಾಡಿಸ್ ಕೊಡ್ಸಿಸ್ತೀನಿ ಬರೋಣ ಅಂತವನಪ್ಪ. ಹ್ಞೂ ನಾಳೆ ಸಾಯಂಕಾಲಕ್ಕೆ ಬರ್ರಿ, ಹಂಗೆ ಹೆಚ್ಚು ಕಮ್ಮಿ ಮಾಡಿ ಕೊಡಿಸ್ತೀನಿ, ಗೊತ್ತಿರೋ ಮನುಷ್ಯನೇ ಅಂತಾನೆ. ಹ್ಞೂ ಏನು ಮಾಡೋಣ? ಹಾಂ.
ಹ್ಞೂ ಇನ್ನೇನು ಮಾಡೋಣ ಭೀಮಣ್ಣ, ಬರ್ಲೇಳು ಕರ್ಕೊಂಡೋಗಿ ನೋಡೋಣ. ಹ್ಞೂ ಈ ಹೆಚ್ಚು ಕಮ್ಮಿ ಹಿಂಗೆ ಮಾಡಿಸ್ತೇನೆ ಅಂತ ಹೇಳ್ತಿದ್ಯಾ? ಹ್ಞೂ ನೋಡಿ ಹೇಳು ಕರ್ಕೊಂಡೋಗೋಣ. ನಮಗೆ ಒಂದು ಹತ್ತು ಸಾವಿರ ಉಳಿದಿದ್ದೆಲ್ಲ ಒಳ್ಳೆಯದೇ ತಾನೇ. ಹಾಂ ಆದರೂ ನಾನು ಮಗು ನಂಬಕ್ಕಾಗಲ್ಲ ಭೀಮಣ್ಣ.
ಹ್ಞೂ ದಳ್ಳಾಳಿಗಳು ಹಂಗೆ ಅಲ್ಲ, ಇಲ್ಲ ಇವನು ಹಂಗೇನಿಲ್ಲ ಸೂರಣ್ಣ, ಬದಲಾಗ್ಯವನು ಹೇಳು, ಮುಂಚೆ ಥರ ಏನಿಲ್ಲ ಮನುಷ್ಯ, ಆಲೆ ಗೊತ್ತಾಗತ್ತೆ. ಹ್ಞೂ ಬದಲಾಗ್ಯವನೇ ಆಯ್ತು ಹೇಳಿ, ನಾವು ಇರ್ತೀವಲ್ಲ ಈಗ ಅವನಿದ್ರು ಇನ್ನೇನು ರೇಟ್ನಾಗ ಮಾತಾಡುವಾಗ ನೋಡುವಾಗ ನಾವು ಇರ್ತೀವಲ್ಲ, ನಾವು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನೋಡ್ಕೊಂಡು ಮಾತಾಡ್ಕೊಂಡು ತರೋಣ ನಾವೇನ. ಹಾಂ ಏದು ಬರಲಿ ಅಂತ ಅಷ್ಟೇ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಸರಿ ಭೀಮಣ್ಣ. ಹ್ಞೂ ಆಯ್ತು ಹೇಳು, ನಾಳೆಗೆ ಹೋಗೋಣ ಹೇಳ. ಹಾಂ ಹ್ಞೂ ಸಾಯಂಕಾಲಕ್ಕೆ ಗ್ಯಾಪ್ ನುಸ್ತೀನಪ್ಪ, ನಾನೇ ಫೋನ್ ಮಾಡಿ. ಹಾಂ.
ಹ್ಞೂ ಹ್ಞೂ ಫೋನ್ ಮಾಡಪ್ಪ. ಹ್ಞೂ ನಾನು ಅದು ಇದು ಕೆಲಸದಾಗೆ ಮರ್ತೋಗ್ಬಿಡ್ತೀನಿ. ಹ್ಞೂ ನನಗೆ ಒಂದು ಮೂರು ಗಂಟೆ ಹಂಗೆ, ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಹಾಂ ನೀನೊಂದು ಫೋನ್ ಮಾಡಿ ಜ್ಞಾಪಿಸಿದ್ರೆ ಹೋಗೋಣ. ಹ್ಞೂ ನಾನು ಇಲ್ಲ ಮರ್ತ್ಬಿಡ್ತೀನಿ. ಹಾಂ.
ಹ್ಞೂ ಹ್ಞೂ ಸರಿ ಭೀಮಣ್ಣ, ಆಯ್ತು ಹೇಳು, ಗ್ಯಾಪ್ ನುಸ್ತೀನಿ ಬಿಡು. ಹ್ಞೂ ಹೋಗಿ ಬರೋಣ. ಹ್ಞೂ.
ಹ್ಞೂ ಸರಿ ಸುರಣ್ಣ, ಬರ್ತೀನಾ? ಹ್ಞೂ.
ಹ್ಞೂ ನಡಿ, ನಾನು ಅತ್ಲೆ ಮಂತಕ್ಕೆ ಬರಬೇಕು. ಹ್ಞೂ, ನಾನು ಅತ್ಲೆ ಮನೆ ಕಡೆಗೆ ಬರ್ತೀನಿ, ನಡಿ ಹೋಗೋಣ ಬಾ.
ಹ್ಞೂ, ಇನ್ನೇನು ಸುರಣ್ಣ ಸಮಾಚಾರ? ಹ್ಞೂ ಆಯಿತು, ನಾನು ಹಿಂಗೆ ಹೋಗ್ತೀನಿ. ಏ ಒಂದು ಸ್ವಲ್ಪ ಹೊಲ್ದಾಗ ಕೆಲಸ ಐತೆ, ಹ್ಞೂ, ಮುಗಿಸ್ಕೊಂಡು ಹಂಗೆ ಬರ್ತೀನಿ. ಹ್ಞೂ, ಮತ್ತೆ ನಾಳೆಗೆ ಗ್ಯಾಪ್ನ ಸ್ವಲ್ಪ ಫೋನ್ ಮಾಡಿ ಮರಿಬೇಡ. ಹ್ಞೂ, ಹೋಗಿ ಬರೋಣ, ಹೋಗಿ ನಾಳೆ ಕಾಕ ಬರೋಣ ಅಂದ.
ಹ್ಞೂ ಹ್ಞೂ ಸರಿ ಆಯ್ತು ಆಯ್ತು ಹೇಳು ಭೀಮಣ್ಣ. ಹ್ಞೂ, ನಾನು ಮಂತಕ್ಕೆ ಹೋಗ್ತೀನಿ, ನಾಳೆಗೆ ಗ್ಯಾಪ್ ತುಂಬಿಸ್ತೀನಿ, ಒಂದು ಮಧ್ಯಾಹ್ನ ಒಂದು ಎರಡು ಗಂಟೆ ಗ್ಯಾಪ್ ತುಂಬಿಸ್ತೀನಿ. ಹ್ಞೂ, ಅವ್ನು ಹಂಗೆ ಬರೋಳಕ್ಕೆ ಹೇಳಿ ಆ, ಸಾಯಂಕಾಲ ಹೋಗೋಣ ನಾವು. ಹ್ಞೂ ಆಯ್ತು ಆಯ್ತು ಹೇಳು. ಹ್ಞೂ, ನಾನು ಮಂತಕ್ಕೆ ಹೋಗಿ ಬರ್ತೀನಿ, ಹೋಗು. ಆಯ್ತು ಸ್ನೇಹಿತರೆ, ಆ, ಎಲ್ಲರೂ ಹೆಂಗಿದ್ದೀರಾ? ಹ್ಞೂ, ನಾನು ಆ, ಸೂರಣ್ಣ ಮಾತಾಡ್ತಾ ಇದ್ದೀನಿ. ಹ್ಞೂ, ನಾಳೆಗೆ ಯಮ್ಮೆ ವ್ಯಾಪಾರ ಮಾಡೋಕೆ ಹೋಗ್ತೀವಿ. ಹ್ಞೂ, ನಮ್ಮ ಚಾನಲ್ಲು ನಮ್ಮ ಮಾಡೋ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹ್ಞೂ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ. ಹ್ಞೂ, ನಾಳೆಗೆ ಸಿಗ್ತೀವಿ. ಹಾಂ, ಹ್ಞೂ.